ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಸ್ಟಾರಿಕಲ್ ಪ್ಲೇಸ್ ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲಾಕಿರೋದ್ರೆ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ ಏನು ಬುರ್ಗಡೆ ನೋಡಿದಿರ ನೀವು ಕುಮಾರ ನೋಡಿದಿರಲ್ಲ ಫಸ್ಟ್ ಹಾಕಿ ಧೈರ್ಯನೆಲ್ಲ ಹೇಳಕ್ಕೆ ಅದನ್ನ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ ಈ ಕಡೆ ತಿಪ್ಪೂರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡೂ ಕೇಳ್ಕೊಂಡಿದ್ರಲ್ಲ ಅವರು ಎರಡೂ ಸಮಚಿತ್ತಿದ್ರಲ್ಲ ಅವ್ರು ಮಾಡಿದ್ದೇನು ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ಧೂಕೋದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲೇ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರಲಿಲ್ಲ ಅವರು ಬಡವರು ಏನು ಕಟ್ಟಿ ಒದ್ಕೊಂಡಿದ್ದೀನಿ ಕಂಡಿದ್ದೀನಿ ನೀನು ಕಂಟಿರ್ಲಿದ ನಿರ್ಧಾರ ಬಂದಿಲ್ಲ ಒಂದೇ ಒಂದು ಇಂಚು ಭೂಮಿನ ಉಳ್ಳೋರು ಕೊಡ್ತಿರ್ಲಿಲ್ಲ ಅವರು ಪುಟ್ಟೆ ಕೊಡ್ರೆ ನೀವು ವಕೀಲ ಓದಿದಿರಿ ನನಗೆ ಚೆನ್ನಾಗಿ ಆಮೇಲೆ ಇನ್ನೇನು ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿ ತಂದವರೇ ಅವರು ಟಿಪ್ಪು ಸುಲ್ತಾನ್ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅವರ ಸ್ವಾತಂತ್ರ್ಯದ ಚಳುವಳಿಗಾರರನ್ನ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದರು ಗುಬ್ಬಿ ಮತ್ತು ಹರಿಹರನ ಕಮರ್ಷಿಯಲ್ ಸೆಂಟರ್ಸ್ ಗುಬ್ಬಿ ಹರಿಯರ್ ಬ್ರಿಟಿಷರ ವಿರುದ್ಧ ಓಡಾಡೋಕ್ಕೆ ಫ್ರೆಂಚ್ ಅವ್ರ ಜೊತೆಗೆ ಸಾವಿರ ಸಹಾಯ ಬಳಸ್ತಾ ಇದ್ರು ಆ ಥರದ ವ್ಯಕ್ತಿತ್ವ ಇದ್ದಂಥ ಊರು ಮೈಸೂರಿನ ಅರಮನೆ ಇದ್ದಿದ್ದಿಲ್ಲ ಫಸ್ಟು ಇದೇ ಕ್ಯಾಪಿಟಲ್ ಹುರುಗಳ ಹೇಳ್ದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಂಡಿ ಸಿದ್ದೇಗೌಡರು ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರು ನಮ್ಮ ಬಾಬು ಇವರೆಲ್ಲ ನಮಗೆ ಹತ್ರ ಕುಟುಂಬದ ಸದಸ್ಯರು ಇದ್ದಂಗೆ ಅವರು ಯಾರನ್ನೂ ಭಾವ ಮಾಡಿದವರು ಇವರೆಲ್ಲ ಗೊತ್ತಿದೆ